ಆತ್ಮೀಯ ಅರಸೀಕೆರೆ ಬಂಧುಗಳಿಗೆ ನಿಮ್ಮ ಮನೆ ಮಗ ಎನ್ ಆರ್ ಸಂತೋಷ ಮಾಡ್ತಕ್ಕಂಥ ನಮಸ್ಕಾರಗಳು. ಬಂಧುಗಳೇ, ನಿನ್ನೆ ಅಂದರೆ ಏಪ್ರಿಲ್ ಎರಡನೇ ತಾರೀಕು ಅರಸೀಕೆರೆಯ ನಾಲ್ಕನೇ ಬಾರಿ ಶಾಸಕ, ಮಂತ್ರಿ ದರ್ಜೆ ಸ್ಥಾನಮಾನದ ಗೃಹ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಕೆ ಎಂ ಶಿವಲಿಂಗೇಗೌಡರು ಜಯಂತಿಗಳ ಸರಣಿಯನ್ನ ಆಚರಣೆ ಮಾಡಿದ್ದಾರೆ. ಆ ಮಹಾಪುರುಷರ ಜಯಂತಿ ಆಚರಣೆಯ ಉದ್ದೇಶ ಏನು ಅಂತಂದ್ರೆ, ಆ ಮಹಾಪುರುಷರ ಜೀವನದ ಸಾಧನೆಗಳನ್ನ ಸಮಾಜಕ್ಕೆ ತಿಳಿಸಬೇಕು. ಕೇವಲ ಒಂದು ಜಾತಿಗೆ ಸೀಮಿತವಾಗಿರದೆ ಸಮಗ್ರ ಹಿಂದೂ ಸಮಾಜಕ್ಕೆ ಅವರು ಕೊಟ್ಟಂತ ಕೊಡುಗೆಯನ್ನ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಗಳು ಈ ಜಯಂತಿ ಆಚರಣೆಯನ್ನ ಜಾರಿಗೆ ತಂದಿವೆ. ತಾಲೂಕು ಆಡಳಿತದ ನೇತೃತ್ವದಲ್ಲಿ ಈ ಜಯಂತಿಗಳಾಗಬೇಕು ಅಂತ ಹೇಳಿ ಒಂದು ಪದ್ಧತಿ ಇದೆ. ಆದರೆ ಈ ಪುಣ್ಯಾತ್ಮ ಫೆಬ್ರವರಿ ಹದಿನೈದನೇ ತಾರೀಕು ಆಗಿರಬೇಕಾಗಿದ್ದಂಥ ಸಂತ ಸೇವಾಲಾಲ್ರ ಜಯಂತಿಯನ್ನ ಜನವರಿ ಇಪ್ಪತ್ತೊಂದು ಆಗಬೇಕಾಗಿದ್ದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಜನವರಿ ಹತ್ತೊಂಬತ್ತರಂದು ಆಗಬೇಕಾಗಿದ್ದಂಥ ಶ್ರೀ ವೇಮನ ಜಯಂತಿಯನ್ನ ಫೆಬ್ರವರಿ ಹದಿನಾಲ್ಕು ಆಗಿದ್ದಂಥ ಶ್ರೀ ಸವಿತಾ ಮಹರ್ಷಿಗಳ ಜಯಂತಿಯನ್ನ ಹಿಂದೂ ಹೃದಯ ಸಾಮ್ರಾಟ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಆಗಬೇಕಾಗಿದ್ದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ, ಮಹಾಯೋಗಿಗಳಾದಂಥ ನಾರಾಯಣ ಯತೀಂದ್ರ ಜಯಂತಿಯನ್ನ ಮಾರ್ಚ್ ಹದಿನಾಲ್ಕನೇ ತಾರೀಕು ಆಗಬೇಕಾಗಿದ್ದು, ಮಾರ್ಚ್ ಇಪ್ಪತ್ತೆಂಟರಂದಿದ್ದಂಥ ಅಗ್ನಿ ಬನ್ನಿರಾಯ ಜಯಂತಿಯನ್ನ ಮಾರ್ಚ್ ಹದಿನಾರನೇ ತಾರೀಕಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಆಗಬೇಕಾಗಿದ್ದಂಥ ಕೈವಾರ ತಾತಯ್ಯನವ್ರ ಜಯಂತಿಯನ್ನ ಎಲ್ಲ ಸೇರಿಸಿ ಏಪ್ರಿಲ್ ಎರಡನೇ ತಾರೀಕು ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಜಯಂತಿ ದಿನ ಆಚರಣೆಯನ್ನ ಸನ್ಮಾನ್ಯ ಶಾಸಕರು ಕಾಟಾಚಾರಕ್ಕೆ ಹೂಗಳನ್ನ ಎಸ್ಕೊಂಡು ಅವರ ರಾಜಕೀಯ ತೆವಲಿಗೋಸ್ಕರ ಅದನ್ನು ದುರ್ಬಳಕೆ ಮಾಡಿಕೊಂಡಿರುವಂಥದ್ದನ್ನು ನಾನು ಖಂಡಿಸ್ತಾ ಇದ್ದೇನೆ. ಒಂದು ಜಯಂತಿ ಆಚರಣೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಹಣ, ನನಗಿರೋ ಮಾಹಿತಿ ಪ್ರಕಾರ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಹಣ ತಾಲೂಕಾಡಳಿತ ಖರ್ಚು ಮಾಡಬೇಕು. ಅಲ್ಲಿಗೆ ಹತ್ತು ಜಯಂತಿ ಒಂದೇ ದಿನ, ಇಪ್ಪತ್ತೈದು ಸಾವಿರ ಇಂಟು ಹತ್ತು, ಅಲ್ಲಿಗೆ ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ರೂಪಾಯಿಗಳನ್ನ ಡ್ರಾ ಮಾಡ್ಕೊಳ್ಬೇಕು, ಹಣ ತಗೋಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಕಾಟಾಚಾರಕ್ಕೆ ನೀವು ಆಚರಣೆ ಮಾಡಿರುವಂಥದ್ದನ್ನ ನಾವು ಖಂಡಿಸ್ತೇವೆ. ಈ ರೀತಿ ನಾನು ತಹಶೀಲ್ದಾರ್ಗೂ ಈ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ, ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೇನೆ. ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮುಖ್ಯಮಂತ್ರಿಗಳ ಪದಕ ಸಿಕ್ಕಿದೆ. ಜಿಲ್ಲಾಧಿಕಾರಿಗಳಿಗೂ ಕೂಡ ಮುಖ್ಯಮಂತ್ರಿಗಳಿಂದ ಬೇರೆ ಬೇರೆ ಪ್ರಶಸ್ತಿಗಳಿಗೆ ಅವರು ಭಾಜನರಾಗಿದ್ದಾರೆ. ದಯಮಾಡಿ ಅರಸೀಕೆರೆನಲ್ಲಿ ಈ ತರ ಅಂಧ ದರ್ಬಾರಿಗೆ ನೀವ್ಯಾರು ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ಈ ಹಾಸನ ಜಿಲ್ಲೆ ಇತಿಹಾಸದಲ್ಲೇನೆ ಈ ರೀತಿ ಹತ್ತು ಜಯಂತಿಗಳನ್ನ ಕಾಟಾಚಾರಕ್ಕೆ ಒಂದೇ ದಿನ, ಅಲ್ಲಿಗೆ ಶಾಸಕ ಶಿವಲಿಂಗೇಗೌಡರು ಏನು ಸರ್ವಾಧಿಕಾರಿನ, ಅವರೇನು ಹಿಟ್ಲರ್ರ ಅರಸೀಕೆರೆಗೆ? ದಯಮಾಡಿ ಭ್ರಮೆಯಿಂದ ಆಚೆ ಬನ್ನಿ ಸರ್. ತಾವು ತಾವೇನು ಆ ಪುಣ್ಯ ಪುರುಷರ ಜೀವನದ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ ನಾನು ನಿಮ್ಗೊಂದು ಸವಾಲು ಹಾಕ್ತೀನಿ. ಬನ್ನಿ ಒಂದು ವೇದಿಕೆಗೆ, ನಾನು ಬರ್ತೀನಿ, ನೀವು ಬನ್ನಿ. ಐದೈದು ನಿಮಿಷ ಇವ್ರುಗಳ ಬಗ್ಗೆ ನಾನು ಮಾತಾಡ್ತೀನಿ, ನೀವು ಮಾತಾಡಿ. ನೀವು ನಾಲ್ಕನೇ ಬಾರಿ ಶಾಸಕರಲ್ವೇ, ಇಪ್ಪತ್ತು ವರ್ಷದಿಂದ ಅಧಿಕಾರದಲ್ಲಿ ಇದ್ದೀರಲ್ವೇ, ಮಂತ್ರಿ ದರ್ಜೆಯ ಗೃಹ ಮಂಡಳಿ ಅಧ್ಯಕ್ಷರಲ್ವೇ? ಐದೈದು ನಿಮಿಷ ಇವ್ರ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ ಜನತೆಗೆ ಇಬ್ರು ಹೇಳೋಣ. ದಯಮಾಡಿ ಬನ್ನಿ ಅಂತೇಳಿ ಸವಾಲನ್ನ ಹಾಕ್ತಾ ತಾಲೂಕಿನ ಜನತೆಯಲ್ಲಿ ವಿಶೇಷವಾಗಿ ನಾನು ಮನವಿಯನ್ನ ಮಾಡ್ತೇನೆ. ಜಾತಿ ಜಾತಿಗಳ ನಡುವೆ ವಿಷಬೀಜ ಬಿತ್ತಿರ್ತಕ್ಕಂಥ ಇಂಥ ವ್ಯಕ್ತಿಯನ್ನ, ಈ ನಡವಳಿಕೆಯನ್ನ ನೀವು ಗಮನಿಸಬೇಕು, ಇವ್ರನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ಮನಪೂರ್ವಕವಾಗಿ ನಿಮ್ಮೆಲ್ಲರಲ್ಲೂ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ.